ಮತದಾನದ ಮೌಲ್ಯತೆ. ತರಗತಿಗಿಂತ ವಿದ್ಯಾರ್ಥಿ ಅರಿತು ನೀಡುವ ದಾನವೇ ಮತದಾನ. ವಿದ್ಯಾರ್ಥಿಗಿಂತ ವ್ಯಕ್ತಿತ್ವ ತಿಳಿದು ನೀಡುವ ದಾನವೇ ಮತದಾನ. ಶಾಲೆ ತರಗತಿ ಮೈದಾನವನರಿತ ತುಡಿತ ಮಿಡಿತಕ್ಕೆ ಮತದಾನ. ಶಾಲೆಯ ರೀತಿ ನೀತಿಯ ಆಶಯಕ್ಕೆ ನಡೆಯುವವರಿಗೆ ಮತದಾನ. ಮತದಾನ, ಮತದಾನ, ಪ್ರಜಾಪ್ರಭುತ್ವಕ್ಕೆ ವರದಾನ. ಮತದಾನ, ಮತದಾನ, ನಮ್ಮಯ ಹಕ್ಕಿನ ಮತದಾನ. ಮತದಾನ, ಮತದಾನ, ಪ್ರಜಾಪ್ರಭುತ್ವಕ್ಕೆ ವರದಾನ. ಮತದಾನ, ಮತದಾನ, ನಮ್ಮಯ ಹಕ್ಕಿನ ಮತದಾನ. ಆಮಿಷಗಳಿಗೆ ಒಳಗಾಗದ ನಮ್ಮಯ ಪ್ರೀತಿಯ ಮತದಾನ. ನಾಡಿ ಮಿಡಿತದ ನಾಯಕಗೆ ನಮ್ಮಯ ಹಕ್ಕಿನ ಮತದಾನ. ನಮ್ಮಯ ಮನವನ್ನು ಅರಿತವಗೆ ನಮ್ಮೆಲ್ಲರ ಮತದಾನ. ಕಷ್ಟ ನಷ್ಟಗಳಿಗೆ ಮಿಡಿಯುವ ನೇತಾರನಿಗೆ ಮತದಾನ. ಮತದಾನ, ಮತದಾನ, ಪ್ರಜಾಪ್ರಭುತ್ವಕ್ಕೆ ವರದಾನ. ಮತದಾನ, ಮತದಾನ, ನಮ್ಮಯ ಹಕ್ಕಿನ ಮತದಾನ. ಜಾತಿ ಮೀರಿದ ಜಾತ್ಯತೀತಗೆ ನಮ್ಮಯ ಹೃದಯದ ಮತದಾನ. ಒಂದು ವರ್ಷದಲ್ಲಿ ಬದಲಾವಣೆಯ ಹರಿಕಾರನಿಗೆ ಮತದಾನ. ಪ್ರೀತಿ ನೀತಿ ಬಲ್ಲಾತನಿಗೆ ನಮ್ಮಯ ನೀತಿಯ ಮತದಾನ. ಮನೆ ಮನ ಹಿತದ ಚಿಂತನೆಯ ತತ್ವೋಪದೇಶಕ್ಕೆ ಮತದಾನ. ಮತದಾನ, ಮತದಾನ, ಪ್ರಜಾಪ್ರಭುತ್ವಕ್ಕೆ ವರದಾನ. ಮತದಾನ, ಮತದಾನ, ನಮ್ಮಯ ಹಕ್ಕಿನ ಮತದಾನ. ಸ್ವಾರ್ಥ ಲಾಲಸೆ ಧರ್ಮಾಂಧನಲ್ಲದ ಧರ್ಮಾರ್ಥನಿಗೆ ಮತದಾನ. ನಮ್ಮಯ ಶಾಲೆಯ ಸರ್ವರು ನೀಡುವ ದಾನವೇ ಮತದಾನ. ಶಾಲೆಯೇ ನಮ್ಮ ಕುಟುಂಬ ಎಂಬ ಸಮಾಜಮುಖಿಗೆ ಮತದಾನ. ಶಾಲೆಯ ಕೆಲಸ ನಮ್ಮಯ ಕೆಲಸ ಎಂಬ ಕಾರ್ಯಕ್ಕೆ ಮತದಾನ. ಮತದಾನ, ಮತದಾನ, ಪ್ರಜಾಪ್ರಭುತ್ವಕ್ಕೆ ವರದಾನ. ಮತದಾನ, ಮತದಾನ, ನಮ್ಮಯ ಹಕ್ಕಿನ ಮತದಾನ. ಶಾಲೆಯ ಸೇವೆಯೇ ದೇವರ ಸೇವೆ ಎಂಬ ತತ್ವಕ್ಕೆ ಮತದಾನ. ಬಡಸಿರಿವಂತ ಎಂಬ ತಾರತಮ್ಯ ಮರೆತವನಿಗೆ ಮತದಾನ.
ವಿದ್ಯಾರ್ಥಿ ಅಭಿವೃದ್ಧಿ ಬಯಸುವ ನಡೆನುಡಿಗೆ ಮತದಾನ. ಕಾಯಕವೇ ಕೈಲಾಸ ಅರಿತ ಮನದಾಳಕ್ಕೆ ಮತದಾನ. ಮತದಾನ, ಮತದಾನ, ಪ್ರಜಾಪ್ರಭುತ್ವಕ್ಕೆ ವರದಾನ. ಮತದಾನ, ಮತದಾನ, ನಮ್ಮಯ ಹಕ್ಕಿನ ದಾನ.
ಹರ್ಷ ಡಿ ಎಂಬ ಹೆಸರಿನವನಾದ ನಾನು.
ಹರ್ಷ ಡಿ ಎಂಬ ಹೆಸರಿನವನಾದ ನಾನು ಸ್ವಾತಂತ್ರ್ಯ ಜ್ಯೋತಿ ಪ್ರೌಢಶಾಲೆಯ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯಲ್ಲಿ ಸಚಿವನಾಗಿ ಈ ದಿನ ಅಧಿಕಾರ ಸ್ವೀಕರಿಸುತ್ತಿದ್ದು, ನಾನು ನನ್ನ ಈ ಸಚಿವ ಸ್ಥಾನಕ್ಕೆ ಅಧಿಕಾರ ಮತ್ತು ಕಾರ್ಯಗಳನ್ನು ಶಾಲಾ ಶಿಕ್ಷಕರ ಸಲಹೆ ಮಾರ್ಗದರ್ಶನದಲ್ಲಿ ಶ್ರದ್ಧೆ ಪ್ರಾಮಾಣಿಕತೆಯಿಂದ ಸಮರ್ಪಣಾ ಭಾವನೆಯೊಂದಿಗೆ ನಿರ್ವಹಿಸುತ್ತೇನೆ ಎಂದು ಈ ದಿನ ಪ್ರಕೃತಿ ಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ, ಗುರುಗಳ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಮತದಾನದ ಮೌಲ್ಯತೆ ಈ ಹಾಡನ್ನು ಬರೆದು ಹಾಡಿದವರು ಶರಣ ಪ್ರವೀಣ್ ಕುಮಾರ್ AR, ಕಲಾ ಶಿಕ್ಷಕರು, ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್, ಸಿರಿಗೆರೆ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಈ ವಿದ್ಯಾಸಂಸ್ಥೆಯ ಆಡಳಿತ ವ್ಯಾಪ್ತಿಯಲ್ಲಿರುವ
ಸ್ವತಂತ್ರ ಜ್ಯೋತಿ ಪ್ರೌಢಶಾಲೆ, ರಂಗಾಪುರ, ಆರ್ ನುಲೇನೂರು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.